ಸೋಂದಾ ಗ್ರಾಮ ಪಂಚಾಯಿತಿ ಸತತ ಎರಡನೇ ಬಾರಿ ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ಆಯ್ಕೆ. SIRSI ತಾಲೂಕಿನ ಸೋಂದಾ ಗ್ರಾಮ ಪಂಚಾಯಿತಿಗೆ ಸತತ ಎರಡನೇ ಬಾರಿ ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ಆಯ್ಕೆಯಾಗಿದೆ. ಕಳೆದ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಇದೇ ಪಂಚಾಯಿತಿ ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ಆಯ್ಕೆಯಾದ ಮೇಲೆ ಇದೀಗ ಮತ್ತೊಮ್ಮೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಆಯ್ಕೆಯಾಗಿರುವುದು ವಿಶೇಷವಾಗಿದೆ. ಈ ಪುರಸ್ಕಾರವು ಐದು ಲಕ್ಷ ರೂಪಾಯಿ ಪ್ರೋತ್ಸಾಹ ಧನವನ್ನು ಒಳಗೊಂಡಿದೆ. ಪಂಚಾಯಿತಿ ವ್ಯಾಪ್ತಿಯ ಸರ್ವಾಂಗೀಣ ಅಭಿವೃದ್ಧಿಯನ್ನು ಗಮನಿಸಿ ಸರ್ಕಾರ ನಮ್ಮ ಪಂಚಾಯಿತಿಗೆ ಈ ಪುರಸ್ಕಾರ ನೀಡಿರುವುದು ನಮಗೂ ನಮ್ಮ ಗ್ರಾಮೀಣ ಭಾಗದ ಜನರಿಗೂ ಹೆಮ್ಮೆ ತಂದಿದೆ ಎಂದು ಪಿಡಬ್ಲ್ಯೂಒ ಕಲ್ಲಪ್ಪ ಎಂ ತಿಳಿಸಿದ್ದಾರೆ. ಹುತ್ತಗಾರ್ ಗ್ರಾಮದಲ್ಲಿ ನಡೆದ ತ್ಯಾಗರಾಜ್ ಗಣಪತಿ ಮುಕ್ರಿ ಕೊಲೆ ಪ್ರಕರಣದ ಆರೋಪಿ ಶಿವರಾಜ್ ಗಣಪತಿ ಮುಕ್ರಿ ಈತನನ್ನು ಬಂಧಿಸುವಲ್ಲಿ ಯಶಸ್ವಿಯಾದ ಪೊಲೀಸರು. SIRSI ಗ್ರಾಮೀಣ ಠಾಣಾ ವ್ಯಾಪ್ತಿಯ ಹುತ್ತಗಾರ್ ಗ್ರಾಮದಲ್ಲಿ ನಡೆದ ತ್ಯಾಗರಾಜ್ ಗಣಪತಿ ಮುಕ್ರಿ ಕೊಲೆ ಪ್ರಕರಣದ ಆರೋಪಿ ಶಿವರಾಜ್ ಗಣಪತಿ ಮುಕ್ರಿ ಈತನನ್ನು SIRSI ತಾಲೂಕಿನ ಹುಲೇಕಲ್ ಬಸ್ ನಿಲ್ದಾಣದ ಹತ್ತಿರ ಬಂಧಿಸುವಲ್ಲಿ ಗ್ರಾಮೀಣ ಠಾಣೆಯ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಶಿರಸಿಯ ಗಂಡುಕಲೆ ಬೇಡರ ವೇಷದಲ್ಲಿ ಪಾತ್ರಗಳನ್ನು ಹಾಕಿ ಜನರನ್ನು ಮನರಂಜಿಸಿದ ಜಾನಪದ ಕಲೆಗೆ ಒತ್ತು ನೀಡಿದವರಿಗೆ ನೆನಪಿನ ಕಾಣಿಕೆ ಪ್ರಶಸ್ತಿ ಪತ್ರ ನೀಡಿ ಗೌರವ. ಶಿರಸಿಯ ಗಂಡುಕಲೆ ಬೇಡರ ವೇಷದಲ್ಲಿ ಪಾತ್ರಗಳನ್ನು ಹಾಕಿ ಜನರನ್ನು ಮನರಂಜಿಸಿದ ಜಾನಪದ ಕಲೆಗೆ ಒತ್ತು ನೀಡಿದವರಿಗೆ ನೆನಪಿನ ಕಾಣಿಕೆ ಪ್ರಶಸ್ತಿ ಪತ್ರ ನೀಡಿ ಗೌರವಿಸಲಾಯಿತು. ನಗರದ ಮಾರಿಕಾಂಬ ಕಲ್ಯಾಣ ಮಂಟಪದಲ್ಲಿ ಭಾನುವಾರ ನಡೆದ ಕಾರ್ಯಕ್ರಮದಲ್ಲಿ ಶ್ರೀ ಮಾರಿಕಾಂಬ ಯುವಕ ಮಂಡಳಿ ವತಿಯಿಂದ ಶ್ರೀ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘದ ಸಹಕಾರದೊಂದಿಗೆ ತಾಲೂಕಿನ ಎಲ್ಲಾ ಬೇಡರ ವೇಷ ಪಾತ್ರಧಾರಿಗಳಿಗೆ ಗೌರವ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ನಗರ ಠಾಣೆಯ ಪಿಎಸ್ಐ ನಾಗಪ್ಪ ಬಿ, ಭೂತೇಶ್ವರ ಪತ್ತಿನ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಾಹಕ ವಿನಾಯಕ್ ಶೆಟ್ಟಿ ಹಾಗೂ SIRSI ತಾಲೂಕಿನ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಸಂದೇಶ್ ಭಟ್ ಬೆಳಕಂಡ ಇವರು ಬೇಡರ ವೇಷ ಪಾತ್ರಧಾರಿಗಳಿಗೆ ಪ್ರಶಸ್ತಿ ಪತ್ರ, ನೆನಪಿನ ಕಾಣಿಕೆ ನೀಡಿ ಗೌರವಿಸಿದರು. ಅರವತ್ತಕ್ಕೂ ಅಧಿಕ ಬೇಡರ ವೇಷಧಾರಿಗಳನ್ನು ಪ್ರೋತ್ಸಾಹಿಸಲಾಯಿತು. ಶ್ರೀ ಭೂತೇಶ್ವರ ಪತ್ತಿನ ಸಹಕಾರಿ ಸಂಘದ ವತಿಯಿಂದ ನೆನಪಿನ ಕಾಣಿಕೆಯನ್ನು ನೀಡಲಾಯಿತು. ಈ ವೇಳೆ ಮಾರಿಕಾಂಬ ಯುವಕ ಮಂಡಳದ ಎಪಿ ನಾಯ್ಕ್ ಹಾಗೂ ಯುವಕ ಮಂಡಳಿಯ ಸದಸ್ಯರು ಉಪಸ್ಥಿತರಿದ್ದರು.